ನಮಸ್ಕಾರ. ನಮ್ಮ ಇಂದಿನ ವಿಷಯ ಅಗ್ನಿ ದಿವ್ಯ – ಬ್ರಹ್ಮಜ್ಞಾನಿಯ ಕುರುಡು ನಂಬಿಕೆಗಳು. ಬ್ರಹ್ಮಜ್ಞಾನದ ಮಹಾ ಆಕರಗಳಂತಲೂ ಜಗತ್ತಿನ ಸರ್ವಶ್ರೇಷ್ಠ ಚಿಂತನೆಗಳ ನಿಧಿಗಳಂತಲೂ ಹೊಗಳಲ್ಪಡ್ತಾ ಇರತಕ್ಕಂಥ ಉಪನಿಷತ್ತುಗಳಲ್ಲಿ ಆ ಕಾಲದ ಸಾಮಾಜಿಕ ಜೀವನ ಮತ್ತು ನಂಬಿಕೆಗಳು ಸಾಂದರ್ಭಿಕವಾಗಿ ಕಾಣಿಸ್ಕೊಳ್ತವೆ. ಇದರ ಹಿನ್ನೆಲೆಯಲ್ಲಿ ಇಡೀ ವಿಶ್ವದ ಗುಟ್ಟು ಅರಿತ ಬ್ರಹ್ಮಜ್ಞಾನಿಗಳ ನಿಲುವು ಏನಾಗಿತ್ತು ಅಂತ ನಾವು ಇವತ್ತು ತಿಳ್ಕೊಳ್ಳೋಣ. ಛಾಂದೋಗ್ಯ ಉಪನಿಷತ್ತಿನಲ್ಲಿ 6ನೇ ಅಧ್ಯಾಯದಲ್ಲಿ 16 ಖಂಡಗಳಿದ್ದಾವೆ. ಈ ಅಧ್ಯಾಯದಲ್ಲಿ ಉದ್ದಾಲಕ ಆರುಣಿ ತನ್ನ ಮಗ ಶ್ವೇತಕೇತುವಿಗೆ ಆತ್ಮ ಮತ್ತು ಬ್ರಹ್ಮಜ್ಞಾನದ ಬೋಧನೆಯನ್ನು ಮಾಡ್ತಾನೆ. 16ನೇ ಖಂಡದಲ್ಲಿ ಆತ್ಮದ ಸತ್ಯತೆಯನ್ನು ತಿಳಿಸೋದಕ್ಕೆ ಆತ ಒಂದು ಉದಾಹರಣೆಯನ್ನ ಕೊಡ್ತಾನೆ. ರಾಜಭಟರು ಕಳ್ಳತನದ ಆರೋಪದ ಮೇಲೆ ಒಬ್ಬನನ್ನ ಸೆರೆ ಹಿಡಿತಾರೆ. ಆತ ತಾನು ಕಳ್ಳತನ ಮಾಡಿಲ್ಲ ಅಂತಾನೆ. ಹಾಗಿದ್ರೆ ನೀನು ಈಗ ಕಾಸಿರ್ತಕ್ಕಂಥ ಕೊಳ್ಳಿಯನ್ನು ಹಿಡ್ಕೋ, ಕೈ ಸುಟ್ರೆ ನೀನು ಕಳ್ಳ, ಸುಡದೆ ಇದ್ರೆ ಕಳ್ಳನಲ್ಲ ಅಂತ ಅಂತಾರೆ. ಆತ ಸತ್ಯವಂತನಾಗಿದ್ರೆ ಕೈ ಸುಡೋದಿಲ್ಲ. ಅದರಂತೆ ಜಗತ್ತೆಲ್ಲವುದು ಸದ್ವಸ್ತುವಾದಂತಹ ಆತ್ಮನಿಂದ ಆಗಿದೆ ಅಂತ ಅರಿತ್ರೆ ಯಾವುದು ನಿನ್ನನ್ನು ಸುಡದು ತಾಗದು ಅಂತ ಬೋಧನೆ ಮಾಡ್ತಾರೆ. ಉಪನಿಷತ್ತಿನ ಈ ಬ್ರಹ್ಮಜ್ಞಾನಿಯ ಈ ಉದಾಹರಣೆಯ ಮೂಲಕ ನಾವು ಹಲವು ಇತರ ಸಂಗತಿಗಳ ಬಗ್ಗೆ ತಿಳ್ಕೊಳ್ಬಹುದು. ಪ್ರಾಚೀನ ಭಾರತದಲ್ಲಿ ತಾನು ನಿರಪರಾಧಿ ಅಂತ ಸಾಬೀತುಪಡಿಸೋದಕ್ಕೆ ಮನುಷ್ಯರ ಸಾಕ್ಷಿಗಳನ್ನ ಮೀರಿದಂತಹ ಹಲವು ದೈವಿಕ ಪುರಾವೆಗಳನ್ನ ಕೂಡ ಪರಿಗಣನೆ ಮಾಡಲಾಗ್ತಾ ಇತ್ತು. ಇವುಗಳನ್ನ ದಿವ್ಯಗಳು ಅಂತ ಕರೆಯಲಾಗ್ತಾ ಇತ್ತು. ಯಾಜ್ಞವಲ್ಕ್ಯ ಸ್ಮೃತಿಯಲ್ಲಿ 1000 ಪಣಕ್ಕಿಂತಲೂ ಹೆಚ್ಚಿನ ದಂಡನೆಗೆ ಒಳಗಾಗಿರ್ತಕ್ಕಂಥ ಅಪರಾಧವನ್ನು ಎಸಗಿದಂಥ ಆರೋಪ ಇದ್ದಲ್ಲಿ ತುಲಾ, ಅಗ್ನಿ, ಜಲ, ವಿಷ ಮತ್ತು ಕೋಶ ಅಂತಕ್ಕಂಥ 5 ದಿವ್ಯಗಳನ್ನ ಎದುರಿಸಬೇಕು ಅಂತ ಹೇಳಲಾಗಿದೆ. ಅಗ್ನಿದಿವ್ಯ ಪರೀಕ್ಷೆಯಲ್ಲಿ ಮಂಡಲವೊಂದನ್ನ ರಚನೆ ಮಾಡ್ಲಿಕ್ಕಾಗುತ್ತೆ. ಈ ಮಂಡಲ 1 ಅಡಿ ಅಗಲದ 16 ವೃತ್ತಗಳನ್ನ ಅಥವಾ ಸುತ್ತುಗಳನ್ನ 1 ಅಡಿ ಅಂತರದಲ್ಲಿ ಹೊಂದಿರ್ತದೆ. ಇದನ್ನು ನಾವು 30 ಅಡಿ ಉದ್ದ ಅಂತ ಅಂದಾಜು ಮಾಡಿ ಹೇಳ್ಬಹುದು. ಆರೋಪಿಯ ಬಗಸಿನಲ್ಲಿ ಅಕ್ಕಿಯನ್ನು ಹಾಕಿ ಅದನ್ನ ಮದರಂಗಿ ಜೊತೆಗೆ ಉಜ್ಜಲಾಗುತ್ತೆ. ನಂತರ ಆತನ ಬಗಸೆಯಲ್ಲಿ ಒಣಗಿದ ಅಶ್ವತ್ಥದ ಎಲೆಗಳನ್ನು ಇರಿಸಿಕೊಂಡು ತನ್ನ ಕೈಯನ್ನು ಸುತ್ತಿರ್ತಕ್ಕಂಥ ದಾರದ ಸುತ್ತುಗಳಷ್ಟು ಸಲ ಮಂಡಲವನ್ನು ಸುತ್ತಬೇಕು. ಈ ಸುತ್ತುವಿಕೆಯನ್ನು ಮುಗಿಸಿದ ನಂತರ ಆರೋಪಿ ಅಗ್ನಿಯನ್ನು ಪ್ರಾರ್ಥಿಸಿದ ಮೇಲೆ ಕೆಂಪಾಗಿ ಕಾಯಿಸಿದ ಉಂಡೆ ಗಾತ್ರದ ಕಬ್ಬಿಣದ ಚೆಂಡುಗಳನ್ನ 2 ಅಂಗೈಗಳ ಮೇಲೆ ಇರಿಸಿಕೊಂಡು ಮಂಡಲವನ್ನು ಆತ 7 ಸಲ ಸುತ್ತಬೇಕು. ಇದಾದ ನಂತರವೂ ಕೈ ಸುಡದೇ ಇದ್ರೆ ಆತ ನಿರಪರಾಧಿ ಅಂತ ಘೋಷಣೆ ಮಾಡಲಾಗುತ್ತೆ. ಛಾಂದೋಗ್ಯ ಉಪನಿಷತ್ತಿನಲ್ಲಿ ಉದ್ದಾಲಕ ಆರುಣಿ ಕೊಡ್ತಕ್ಕಂಥ ಕಾದ ಕೊಡಲಿ ನೀಡತಕ್ಕಂಥ ಉದಾಹರಣೆ ಈ ಅಗ್ನಿದಿವ್ಯದ ಒಂದು ಪ್ರಾಚೀನ ರೂಪ. ಇಲ್ಲಿ ನಾವು ಗಮನಿಸಬೇಕಾದ ಸಂಗತಿ ಅಂದ್ರೆ ಈ ಉದ್ದಾಲಕ ಅರುಣಿ ಅಂತಕ್ಕಂಥ ಬ್ರಹ್ಮಜ್ಞಾನಿಗೆ ಕನಿಷ್ಠ ವೈಚಾರಿಕತೆ ಇಲ್ಲದೆ ಇರೋದು. ಯಾವ ತಪ್ಪನ್ನು ಮಾಡದೇ ಇರುವವರು ಕಾದ ಕಬ್ಬಿಣದ ಕಣ್ಣ ಚೆಂಡನ್ನು ಹಿಡಿದ್ರೆ ಅದು ಕೈಯನ್ನು ಸುಡ್ತದೆಯೋ ಇಲ್ವೋ ಅಂತ ಪ್ರಾಯೋಗಿಕವಾಗಿ ತಿಳ್ಕೊಳ್ತಕ್ಕಂಥ ಕನಿಷ್ಠ ಚಿಂತನೆಯೂ ಕೂಡ ಈತನಿಗೆ ಮೂಡದೇ ಇರತಕ್ಕಂಥದ್ದನ್ನ ನಾವು ಗಮನಿಸಬೇಕು.
ಬ್ರಹ್ಮಜ್ಞಾನಿ ಹಿಂದಿನಿಂದ ಆತ್ಮ ಬ್ರಹ್ಮ ಕುರಿತಾದ ಸುದ್ದಿಗಳನ್ನ ಮುಂದುವರಿಸ್ತಕ್ಕಂಥ, ಹಾಗೆಯೇ ಕುರುಡು ನಂಬಿಕೆಗಳನ್ನ ಪ್ರಶ್ನೆ ಇಲ್ಲದೆ ಒಪ್ಕೊಳ್ತಕ್ಕಂಥ ಒಬ್ಬ ವ್ಯಕ್ತಿಯಾಗಿದ್ದ ಅಂತ ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಕಾದ ಕೊಡ್ಲಿ ಎಲ್ಲರನ್ನು ಸುಡ್ತತೆ ಅಂತಕ್ಕಂಥ ಸಾಮಾನ್ಯ ಅನುಭವ ಮತ್ತು ಹೋಲಿಕೆಗಳಿಂದ ತಿಳಿಯದೇ ಇದ್ದಂತಹ ಈತನ ಆತ್ಮ ಮತ್ತು ಬ್ರಹ್ಮಜ್ಞಾನಗಳ ಬುಡುಬುಡಿಕೆ ಕೂಡ ಪ್ರಶ್ನಾರ್ಹವಾಗಿಯೇ ಉಳಿಯುತ್ತೆ. ಮುಂದಿನ ವಿಡಿಯೋಗಳಲ್ಲಿ ನಾವು ಉಪನಿಷತ್ತುಗಳಲ್ಲಿರ್ತಕ್ಕಂಥ ಇಂಥ ಕುರುಡು ನಂಬಿಕೆಗಳ ಬಗ್ಗೆ ಹಾಗೆಯೇ ಅದರ ಕುರಿತಾದಂಥ ಹುಲಸಾದ ಬೆಳೆಗಳ ಕುರಿತಾಗಿಯೂ ಚರ್ಚೆ ಮಾಡೋಣ. ವಂದನೆಗಳೊಂದಿಗೆ.